ಕರ್ನಾಟಕದಲ್ಲಿರ್ತಕ್ಕ ಇದು ಈ ಸರ್ಕಾರಗಳಿಗೆ ಅವರಿಗೆ ಸಂಖ್ಯಾಬಲದ ಮೇಲೆ ನಂಬಿಕೆ. ಹೆಚ್ಚು ಸಂಖ್ಯೆಯ ಜನ ವಿರೋಧ ಮಾಡ್ತಾರೆ ಅಂದಾಗ ಎಚ್ಚೆತ್ಕೊಳ್ತಾರೆ. ಬರೀ ಪ್ರಕಾಶಕರು 4 ಜನ ಹೋದರೆ ಅವರು ಸುಮ್ಮನೆ ಕೇಳ್ತಾರೆ, ಹ್ಞೂ ಅಂತಾರೆ, ಮತ್ತು ಬ್ಯೂರೋಕ್ರಸಿ ಯಾವುದೋ ಒಂದು ಅಡ್ಡ ಆಗ್ತದೆ. ರಾಜ್ಯದಾದ್ಯಂತ ಸಾವಿರಾರು ಜನ ಪ್ರಕಾಶಕರು ಸೇರಿದ್ದಾರೆ ಅಂತಂದರೆ ಖಂಡಿತ ಸರ್ಕಾರ ಎಚ್ಚೆತ್ಕೊಳ್ತದೆ. ಕರ್ನಾಟಕ ಪ್ರಕಾಶಕರ ಸಂಘದ ನೂತನ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷರು ಮತ್ತು ಕರ್ನಾಟಕ ಪ್ರಕಾಶಕರ ಸಂಘದ ನೂತನ ಅಧ್ಯಕ್ಷರಾದ ಡಾಕ್ಟರ್ ವಸುಂಧರಾ ಭೂಪತಿಯವರೇ, ಉದ್ಘಾಟನೆ ಮಾಡಿರ್ತಕ್ಕಂಥ ಡಾಕ್ಟರ್ ನರಳ್ಳಿ ಬಾಲಸುಬ್ರಹ್ಮಣ್ಯಂ ಅವರೇ, ಶ್ರೀಮತಿ ವಿದ್ಯಾರತ್ಮಿ ಪೆಲ್ತಡ್ಕ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ರವಿಕುಮಾರ್ ಅವರೇ, ಗೆಳೆಯ ಮೋಹನ್ ಅವರೇ, ಸಮಾರಂಭದಲ್ಲಿರ್ತಕ್ಕಂಥ ಎಲ್ಲ ಈ ಸಂಘಟನೆಯ ಸದಸ್ಯರೇ ಹಾಗೂ ಹಿತೈಷಿಗಳೇ, ಈಗಾಗಲೇ ನರಳ್ಳಿ ಬಾಲಸುಬ್ರಹ್ಮಣ್ಯಂ ಅವರು ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾನು ನಿಮ್ಮ ಥರ ಕೇಳೋಕ್ಕೆ ಬಂದವನು, ಆದರೆ ಶ್ರೀರಾಮ್ ಅವರು ಅನಿವಾರ್ಯ ಕಾರಣಕ್ಕೆ ಬಂದಿಲ್ಲ ಅಂತ ನಮ್ಮ ಈ ಆಕಾಶವಾಣಿಯಲ್ಲಿ ಒಂದು ಕಾರ್ಯಕ್ರಮ ಇರ್ತದೆ, ಗಂಗೂಬಾಯಿ ಹಾನಗಲ್ ಅವರು ಬರ್ತಾರೆ ಅಂಥೇಳಿರ್ತದೆ. ಅವ್ರು ಯಾವುದೋ ಕ್ಷಣದಲ್ಲಿ ಬರೋದಿಲ್ಲ, ಏನೋ ತೊಂದರೆಯಾಗಿ. ಅವಾಗ ಈಗ ನಿಲಯ ಕಲಾವಿದರಿಂದ ಗೋಟು ವಾದ್ಯ ಅಂತ ಒಂದು. ಸೊ ಈಗ ನಾವು ನಿಲಯ ಕಲಾವಿದರಾಗಿರೋದ್ರಿಂದ ಎಲ್ಲೆಲ್ಲಾದರೂ ಎದಕ್ಕಾದರೂ ನಮ್ಮನ್ನು ಕೆಲಸಕ್ಕೆ ಹಚ್ಚಬೋದು. ಸೊ ಆ ಒಂದು ಪ್ರೀತಿಯನ್ನಿಟ್ಟುಕೊಂಡು ಗೆಳೆಯ ಮೋಹನ್ ಅವರು, ಸುಂದರ ಅವರು ಇಲ್ಲಿ ಕೆಲವು ಮಾತುಗಳನ್ನ ಹೇಳಕ್ಕೆ ಹಚ್ಚಿದ್ದಾರೆ. ಆದರೆ ಅದನ್ನು ಮಾತನ್ನು ಹೇಳಕ್ಕೆ ಹಚ್ಚಿದಾಗ, ಲಾಂಛನವನ್ನು ಬಿಡುಗಡೆ ಮಾಡುವಾಗ ನಾವು ಭಾಳ ದೊಡ್ಡ ಮನುಷ್ಯರಿಂದ ಬಿಡುಗಡೆ ಮಾಡಿಸ್ತೀವಿ ಅಂತ ಹೇಳೋಕ್ಕೆ ನನ್ನ ಬಗ್ಗೆ ಕೆಲವು ಉತ್ಪ್ರೇಕ್ಷಿತ ಮಾತುಗಳನ್ನು ಮೋಹನ್ ಅವರು ಹೇಳಿದರು. ಆದರೆ ನಾನು ಪ್ರತಿನಿಧಿಸ್ತಕ್ಕಂಥ ಸಂಸ್ಥೆ ಭಾಳ ದೊಡ್ಡದು. ನಮ್ಮ ಕರ್ನಾಟಕ ಸಂಸ್ಥೆ ಇವತ್ತು 65 ವರ್ಷ ಪೂರೈಸ್ತಾ ಇದೆ. ಸಂಘದ ಚಟುವಟಿಕೆಗಳನ್ನು ಗಮನಿಸ್ತಾ ಇದ್ದೇನೆ. ನನಗೆ ನಮ್ಮ ಹೊಸತು ಪತ್ರಿಕೆ ಜವಾಬ್ದಾರಿ ಇವೆಲ್ಲ ಇರೋದರಿಂದ ನಾನು ಹೆಚ್ಚು ಭಾಗವಹಿಸೋಕ್ಕಾಗಲಿಲ್ಲ. ಆದರೆ ನಮ್ಮ ಕರ್ನಾಟಕದ ನಮ್ಮ ಉಡುಪ ಅವರು, ರಾಜಾರಾಮ್ ಅವರು ಎಲ್ಲರೂ ಕೂಡಿ ಕೆಲಸ ಮಾಡುವಾಗ ಗಮನಿಸಿದೆ. ಆದರೆ ಈಗ ಬಂದಿರತಕ್ಕಂಥ ಈ ಒಂದು ಟೀಮು ಹೊಸ ರೀತಿಯೊಳಗೆ ಒಂದು ಚಾಲನೆ ಕೊಡಬೇಕು ಈ ಪ್ರಕಾಶಕರ ಸಂಘಕ್ಕೆ ಅಂತ ಅವ್ರು ಮಾತಾಡೋದನ್ನು ಕೇಳ್ಕೊಂಡಿದ್ದೀನಿ. ಒಂದು ಭಾಳ ಮುಖ್ಯವಾದದ್ದು, ಪ್ರಕಾಶಕರು ಅತ್ಯಂತ ಅಸಂಘಟಿತ ವಲಯ ಅಂದರೆ ಪ್ರಕಾಶಕರು ಅಸಂಘಟಿತ ವಲಯ. ಎಲ್ಲೋ ಕೆಲವು ಪ್ರಧಾನವಾಗಿರ್ತಕ್ಕಂಥ ಪ್ರಕಾಶನ ಸಂಸ್ಥೆಗಳು ಪ್ರಭಾವಿಗಳಾಗಿರ್ತವೆ ಅಥವಾ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ನೆಟ್ವರ್ಕ್ ಇರ್ತದೆ. ಸೊ ಅವರ ಪುಸ್ತಕಗಳು, ಪ್ರಕಟಣೆಗಳು ಅದು ಉದ್ಯಮವಾಗಿ, ಮಾಧ್ಯಮವಾಗಿ ಯಶಸ್ವಿ ಆಗ್ತವೆ. ಆದರೆ ಇವತ್ತು ಪ್ರಕಾಶಕರು ಅಂತಂತಂದರೆ ಕೇವಲ ಅದು ನವ ಕರ್ನಾಟಕ ಆಗಲಿ ಅಥವಾ ದೊಡ್ಡ ದೊಡ್ಡ ಪ್ರಕಾಶನ ಸಂಸ್ಥೆಗಳಾಗಲಿ, ಒಂದು ಪುಸ್ತಕವನ್ನು ಪ್ರಕಟಣೆ ಮಾಡ್ತಕ್ಕಂಥ ಒಬ್ಬ ಲೇಖಕನೂ ಇದ್ದಾನೆ. ಯಾವುದೋ ಮಾತೋಶ್ರೀ ಪ್ರಕಾಶನನೋ ಇನ್ಯಾವುದೋ ತನ್ನ ಕುಟುಂಬದ ಹೆಸರು ಹೇಳಿಕೊಂಡು ಒಂದು ಪ್ರಕಾಶನ ಸಂಸ್ಥೆ ಅಂತ ಮಾಡಿಕೊಂಡು ತನ್ನದೊಂದು ಪುಸ್ತಕ ಪ್ರಕಟಣೆ ಮಾಡ್ತಾನೆ. ಅದರೊಳಗೆ ಆಸಕ್ತಿ ಬಂದ ಮೇಲೆ ಮತ್ತೆ ಪ್ರಕಟಣೆ ಮಾಡ್ತಾರೆ. ಸೊ ಈ ಥರದೊಳಗೆ ಕರ್ನಾಟಕ ರಾಜ್ಯದಾದ್ಯಂತ ಸಹಸ್ರಾರು ಸಂಸ್ಥೆಯ ಪ್ರಕಾಶಕರಿದ್ದಾರೆ. ಸೊ ಅವ್ರನ್ನ ಎಲ್ಲರನ್ನೂ ಒಳಗೊಳ್ತಕ್ಕಂಥ ರೀತಿಯೊಳಗೆ ನಾವೇನಾದರೂ ಕೆಲಸ ಮಾಡಿದರೆ ಬಹುಶಃ ಕರ್ನಾಟಕದಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಹೊರತುಪಡಿಸಿದರೆ ಅತಿ ದೊಡ್ಡ ಸಂಸ್ಥೆ ಈ ಸಾಹಿತ್ಯಿಕ ಸಾಂಸ್ಕೃತಿಕ ವಲಯದ ಸಂಸ್ಥೆ ಈ ಪ್ರಕಾಶಕರ ಸಂಘ ಆಗೋ ಸಾಧ್ಯತೆಗಳಿದ್ದಾವೆ. ಯಾಕೆಂದರೆ ಪ್ರಕಾಶಕರ ಸಂಘ ಇದು ಮುದ್ರಕರು ಒಳಗೊಳ್ತಾರೆ, ಓದುಗರು ಒಳಗೊಳ್ತಾರೆ ಮತ್ತು ಪ್ರಕಾಶಕರು ಒಳಗೊಳ್ತೀವಿ. ಸೊ ಇದು ಮೇಲ್ನೋಟಕ್ಕೆ ಒಂದು ಉದ್ಯಮ ಅಂತ ಆದರೂ ಸಹಿತ ಈಗಾಗಲೇ ಕೆಲವು ಗೆಳೆಯರು ಹೇಳಿದಾಗೆ ಇದು ಕೇವಲ ಉದ್ಯಮ, ಇದು ಒಂದು ಭಾಗ ಮಾತ್ರ. ನಾನು ನಮ್ಮ ನವಕರ್ನಾಟಕದಲ್ಲಿ ನೋಡ್ತಾ ಇರ್ತೀನಿ, ಬಹುಶಃ ಕನ್ನಡ ಭಾಷೆ ಎಲ್ಲಿಯಾದರೂ ಉಳಿದಿದ್ರೆ ಭಾಷೆ ಮತ್ತು ಲಿಪಿ ಅದು ಪ್ರಕಾಶನ ಸಂಸ್ಥೆಗಳಲ್ಲಿ ಉಳಿದಿದೆ. ಲೇಖಕರು ಬರೆದು ಕಳಿಸ್ಬಿಡ್ತಾರೆ. ಸೊ ನಾವು ಕೂತು ಅದನ್ನು ಕರೆಕ್ಷನ್ ನೋಡೋದು, ಅದನ್ನು ತಿದ್ದೋದು, ಅದನ್ನು ಅರ್ಥೈಸೋದು ಇವೆಲ್ಲ ಇರ್ತಾವಲ್ಲ. ಈ ಕೆಲಸ ಎಲ್ಲಿಯಾದರೂ ನಡೀತದೆ. ಕನ್ನಡದ ಬಗ್ಗೆ ಭಾಳ ಗಂಭೀರವಾದದ್ದಂದರೆ ಅದು ಪ್ರಕಾಶನ ಸಂಸ್ಥೆಯ ಕಾರ್ಯಾಲಯಗಳಲ್ಲಿ ಮತ್ತು ಮುದ್ರಣಾಲಯಗಳಲ್ಲಿ ನಡೀತದೆ. ಇಂಥ ಸಂದರ್ಭದೊಳಗೆ ಇಲ್ಲಿ ಇವತ್ತಿನ ಆಧುನಿಕ ಕಾಲದೊಳಗೆ ಬಂದಿರತಕ್ಕಂಥ ಈ ಆಧುನಿಕ ತಂತ್ರಜ್ಞಾನ ಅದು ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಆಧುನಿಕ ತಂತ್ರಜ್ಞಾನ ನೋಡಿ, ಮೊದಲು 6 ಕೋಟಿ ಕನ್ನಡಿಗರೊಳಗೆ ಒಂದು 3 ಕೋಟಿ ಜನ ಆದರೂ ಕನಿಷ್ಠ ಸಹಿ ಆದರೂ ಮಾಡೋಕ್ಕೆ ಬರ್ತಾರೆ. ಈಗಾಗಲೇ ಸಾಕ್ಷರತೆ ಸುಮಾರು 80-90% ಅಂತ ಹೇಳ್ತೀವಿ. ಈ ಸಾಕ್ಷರರೆಲ್ಲರೂ ಒಂದು ಕನಿಷ್ಠ ಸಹಿ ಮಾಡ್ತಾರಂದರೆ ಸುಮಾರು ನಮ್ಮ 6 ಕೋಟಿ ಜನಸಂಖ್ಯೆಯಲ್ಲಿ ಅಥವಾ 7 ಕೋಟಿ ಜನಸಂಖ್ಯೆಯಲ್ಲಿ ಕನಿಷ್ಠ ಒಂದು 6 ಕೋಟಿ ಜನಸಂಖ್ಯೆ ಆದರೂ 6 ಕೋಟಿ ಲಿಪಿ ಇತ್ತು ಅಂತ. ಕನ್ನಡ ಲಿಪಿ ಒಬ್ಬೊಬ್ಬರದ್ದು ಒಂದೊಂದು ಲಿಪಿ, ಒಂದೊಂದು ಶೈಲಿ.
ಒಬ್ಬೊಬ್ಬರದು ಒಂದೊಂದು ಶೈಲಿ. ಸೊ ಆ ಥರ ಬರ್ತಾ ಇರ್ತಕ್ಕಂಥದ್ದು ಮೊದಲು ನಾವು ನೋಡ್ತಾ ಇದ್ವಿ. ಈಗ ಎಲ್ಲವೂ DTP ಆಗಿ ಇನ್ನೂ ಕೆಲವರು ಭಾಳ ಮುಂದುವರೆದು ಬಿಟ್ಟಿದ್ದಾರೆ. DTP ಮಾಡಿ ಕಳಿಸೋದಿಲ್ಲ, ಅದೆಲ್ಲ ಬಂದಿದ್ದಾವೆ, ಭಾಷಣ ಮಾಡ್ತಾರೆ ಮೊಬೈಲ್ ಹಿಡಿದು, ಅದನ್ನು ನಮಗೆ ಫಾರ್ವರ್ಡ್ ಮಾಡ್ತಾರೆ. ಅದ್ರ ಫುಲ್ ಪಾಯಿಂಟು, ಕಾಮ ಅದನ್ನೆಲ್ಲ ತೆಗೆಯೋದು ಮಾಡೋದು ಈ ಪ್ರಕಾಶನ ಸಂಸ್ಥೆಯ ಕೆಲಸ. ಅಂದರೆ ಪ್ರಕಾಶನ ಸಂಸ್ಥೆ ಅಂತ ಅನ್ನೋದು ಇದು ಕೇವಲ ಉದ್ಯಮ ಅನ್ನೋದು ಅದರ ಒಂದು ಲಕ್ಷಣ. ಯಾಕಂದರೆ ಅದರ ಮೂಲ ಉಸಿರದು, ಅದು ಬದುಕಬೇಕಾದ್ರೆ ಉದ್ಯಮ ಒಂದು ಲಕ್ಷಣ. ಆದರೆ ನನ್ನ ಪ್ರಕಾರ ಈ ಪ್ರಕಾಶನ ಸಂಸ್ಥೆ ಅಂತ ಅನ್ನೋದು ಒಂದು ಲೇಖಕರ ಮೇಲೆ ಪ್ರಕಾಶವನ್ನು ಚೆಲ್ಲೋದು ಒಂದಾದರೆ, ಇನ್ನೊಂದು ಭಾಷೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನು ಪ್ರಕಾಶನ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಹಾಗೆ ಕನ್ನಡವನ್ನು ಓದುವ ಅಭಿರುಚಿಯನ್ನು, ಹವ್ಯಾಸವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಪ್ರಕಾಶನ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಅಂದರೆ ಈ ಸಂವಹನ ಮಾಧ್ಯಮವಾಗಿ ಪ್ರಕಾಶನ ಸಂಸ್ಥೆಗಳು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಸೊ ನಾವು ಗಮನಿಸಿದ ಹಾಗೆ ಕೆಲವು ಪ್ರಖ್ಯಾತವಾಗಿರ್ತಕ್ಕಂಥ ಭಾಳ ಹಳೆಯ ಪ್ರಕಾಶನ ಸಂಸ್ಥೆಗಳು ಮುಚ್ಚೋದು, ಹಲವಾರು ಕಾರಣಗಳಿಗೆ ಮುಚ್ಚೋದು. ಆದರೆ ನಾವು ಒಂದು ಆತಂಕ ಇತ್ತು ಒಂದು 20-30 ವರ್ಷದ ಹಿಂದೆ, ಇಲ್ಲ ಇನ್ನೆಲ್ಲ ಓದುಗರ ಸಂಖ್ಯೆ ಭಯಂಕರ ಕಡಿಮೆ ಆಗಿಬಿಡ್ತದೆ, ಪ್ರಕಾಶನ ಸಂಸ್ಥೆಗಳು ಉಳಿತಾವೋ ಇಲ್ಲೋ ಅಂತಕ್ಕಂಥ ರೀತಿಯಲ್ಲಿ ಒಂದು ಚರ್ಚೆ ಇತ್ತು. ಆದರೆ ಇವತ್ತು ಪ್ರಕಾಶನ ಸಂಸ್ಥೆಗಳು ಜಾಸ್ತಿ ಆಗ್ತಾ ಇದ್ದಾವೆ, ಆದರೆ ಓದುಗರು ಅಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ ಅಂತ ಒಂದು ಅನುಮಾನ. ಯಾಕಂದರೆ ಒಟ್ಟು ಜನಸಂಖ್ಯೆಯ ಪ್ರಮಾಣಕ್ಕೆ ಅನುಗುಣವಾಗಿ ನಾವು ನೋಡಿದರೆ ಓದುಗರ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಯಾಕಂದರೆ ಶಾಲಾ ಕಾಲೇಜುಗಳಲ್ಲಿ ಒಂದು ತಾಂತ್ರಿಕ ಶಿಕ್ಷಣ, ಇನ್ನೊಂದು ಕಡೆ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, ಇವೆಲ್ಲವೂ ಇರೋದರಿಂದ ಕನ್ನಡ ಕಲಿಕೆ ಮತ್ತು ಕನ್ನಡ ಓದು ಅಲ್ಲಿ ತೊಂದರೆ ಆಗಿರೋದ್ರಿಂದ ಇವೆಲ್ಲವೂ ಸಮಸ್ಯೆಗಳು ಬರ್ತಾ ಇದ್ದಾವೆ. ಬಹುಶಃ ನನಗೆ ಕರ್ನಾಟಕ ನಮ್ಮ ಪ್ರಕಾಶಕರ ಸಂಘದ ಮೇಲೆ ಭಾಳ ದೊಡ್ಡ ಜವಾಬ್ದಾರಿಗಳಿಗಿದೆ. ಮನಸ್ಸು ಮಾಡಿದರೆ, ಮಾಡಬೇಕು ಅಂತ ಮನಸ್ಸು ಮಾಡಿದರೆ ಎಲ್ಲ ಕೆಲವು ಪುಸ್ತಕ ಇದೆ, ಪುಸ್ತಕ ಪ್ರಕಟ ಮಾಡೋದು, ಪ್ರಿಂಟ್ ಮಾಡೋದು, ಮಾರಾಟ ಮಾಡೋದು ಅದು ಒಂದು ಕಡೆ. ಆದರೆ ಈ ಎಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಈಗಾಗಲೇ ಗೆಳೆಯರು ಮಾತಾಡೋದನ್ನ ರವಿಕುಮಾರ್ ಅವರು, ಮೋಹನ್ ಅವರು, ವಸುಂಧರ ಅವರು, ಬೇರೆ ಬೇರೆಯವರೆಲ್ಲ ಮಾತಾಡೋದು ಕೇಳಿದ್ದೀವಿ. ಎಲ್ಲ ಪ್ರಕಾಶಕ ಇದನ್ನು ವಿಸ್ತರಣೆ ಮಾಡೋದು ಅಂತ, ಪ್ರಕಾಶಕರ ಸಂಘವನ್ನು ವಿಸ್ತರಣೆ ಮಾಡೋದು ರಾಜ್ಯದಾದ್ಯಂತ ವಿಸ್ತರಣೆ ಮಾಡಿ ಪ್ರಕಾಶಕರ ಸಂಘದಿಂದಾನೇ ಜಾತ್ರೆಗಳನ್ನು, ಯಾತ್ರೆಗಳನ್ನು, ಜಾತ್ರೆಗಳನ್ನು ಮಾಡೋಕ್ಕಾಗ್ತದೆ, ಪುಸ್ತಕ ಜಾತ್ರೆಗಳನ್ನ, ಯಾತ್ರೆಗಳನ್ನು. ಯಾಕೆಂದರೆ ನಮ್ಮ ನವಕರ್ನಾಟಕ ಪ್ರಕಾಶನ 1977-78ರ ಸಂದರ್ಭದಲ್ಲಿ ನಾವು ಪುಸ್ತಕಗಳ ಕ್ಯಾಂಪ್ ಮಾಡ್ತಾಯಿದ್ವಿ. ಅಲ್ಲೆಲ್ಲ ಟೆಂಟ್ ಹಾಕೋದು, ಪುಸ್ತಕ ಇಡೋದು, ಮಾರಾಟ ಮಾಡೋದು, ಆ ಥರದೊಳಗೆ ಎಲ್ಲ ಜಿಲ್ಲೆಗಳಿಗೂ ಸಂಚಾರ ಮಾಡಿದಾಗ ಇವತ್ತಿಗೂ ನಮಗೆ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದಾಗ ಜನ ಕೇಳೋದು, ಯಾಕೋ ಪುಸ್ತಕ ಮಳಿಗೆಗಳು ಬರ್ತಾ ಇಲ್ಲಲ್ಲ ಅಂತ. ಸೊ ಆ ಥರದೊಳಗೆ ನಮ್ಮ ಪ್ರಕಾಶಕರ ಸಂಘದಿಂದ ಎಲ್ಲ ಪ್ರಕಾಶಕರು ಮತ್ತು ಮಾರಾಟಗಾರರು, ಪ್ರಕಾಶಕರು ಮಾರಾಟಗಾರರ ಸಹಕಾರದಿಂದ ಮತ್ತು ಲೇಖಕರ ಸಹಕಾರದಿಂದ ಆ ಥರ ಏನರ ಮಾಡೋಕ್ಕಾಗಿದ್ರೆ ಆಗ್ತದೆ. ಒಂದು ಎಲ್ಲ ಪ್ರಕಾಶಕರನ್ನ ಒಳಗೊಳ್ಳೋದು ಒಂದು ನಿಜ. ಪ್ರಕಾಶಕರಲ್ಲೇ ಕಾಂಪಿಟೇಷನ್ಗಳಿದ್ದಾವೆ, ಇಲ್ಲ ಅಂತ ಹೇಳೋದಿಲ್ಲ. ಕಾಂಪಿಟೇಷನ್ ಎಲ್ಲಿ ಬರ್ತದೆ? ಸರ್ಕಾರಿ ಪುಸ್ತಕ ಖರೀದಿ ಮಾಡೋ ಸಂದರ್ಭದಲ್ಲಿ, ಗ್ರಂಥಾಲಯಗಳಿಗೆ ಖರೀದಿ ಮಾಡೋ ಸಂದರ್ಭದಲ್ಲಿ ಈ ಕಾಂಪಿಟೇಷನ್ ಬರ್ತದೆ, ಇಲ್ಲ ಅಂತಂದ್ರಲ್ಲ. ಕಾಂಪಿಟೇಷನ್ ಇದ್ಕೊಳ್ಳಿ, ಅದು ಒಂದು ಭಾಗ, ಅದು ಒಂದು ಭಾಗ, ಅದೊಂದು ಮಾಡ್ಕೊಂಡು ಹೋಗಲಿ. ಆಮೇಲೆ ಸರ್ಕಾರಗಳು ಈ ಪುಸ್ತಕ, ಮೊನ್ನೆ ಇತ್ತೀಚೆಗೆ ಒಬ್ಬರು ಪ್ರಕಾಶಕರು ಫೋನ್ ಮಾಡಿದರು, ಯಾವುದೋ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವ್ರನ್ನ ಭೇಟಿಯಾಗಬೇಕಾಗಿತ್ತು. ಆವಾಗ ಅವ್ರಿಗೆ ಗೊತ್ತಾಗಿ ಫೋನ್ ಮಾಡಿ, ಸರ್ 2024 25 24 25 ದುಡ್ಡೇ ಬಿಡುಗಡೆ ಮಾಡಿಲ್ಲ, 22 23 ದುಡ್ಡೇ ಇನ್ನೂ ಬಿಡುಗಡೆ, ಪುಸ್ತಕ ತೊಗೊಂಡಿದ್ದಾರೆ, ದುಡ್ಡೇ ಬಿಡುಗಡೆ ಮಾಡಿಲ್ಲ, ಸ್ವಲ್ಪ ಮಾತಾಡ್ರಿ CM ಅವ್ರ ಜೊತೆ. ಸೊ ಅಂದರೆ ಈ ಥರದ ಹಲವಾರು ಸಮಸ್ಯೆಗಳು ಈ ಸರ್ಕಾರದ ಜೊತೆ ಇದ್ದಾವೆ, ಬ್ಯೂರೋಕ್ರಸಿ ಜೊತೆ ಇದ್ದಾವೆ. ಸೊ ಅಂಥವನ್ನ ಅಟೆಂಡ್ ಮಾಡೋಕ್ಕೆ, ಯಾಕಂದರೆ ದೊಡ್ಡ ಪ್ರಕಾಶನಗಳು ಹೆಂಗೆ ನಡ್ಕೊಂಡು ಹೋಗಿಬಿಡ್ತಾವೆ, ಸಣ್ಣ ಸಣ್ಣ ಪ್ರಕಾಶಕರು ಇರ್ತಾರಲ್ಲ ಅವರು ಸಂಕಷ್ಟಕ್ಕೆ ಒಳಗಾಗ್ತಾರೆ. ಸೊ ಅಂಥವನ್ನೆಲ್ಲರನ್ನೂ ಒಳಗೊಳ್ಳೋದ್ರ ಮುಖಾಂತರವಾಗಿ ಇದನ್ನು ಒಂದು ಬಲಿಷ್ಠವಾಗಿರ್ತಕ್ಕಂಥ ಪ್ರಕಾಶಕರ ಸಂಘಟನೆ. ಯಾಕೆಂದರೆ ಇದ್ರ ಜೊತೆ ಲೇಖಕರು ಇದ್ದಾರೆ ಮತ್ತು ಮುದ್ರಕರು ಇದ್ದಾರೆ, ಮಾರಾಟಗಾರರು ಇದ್ದಾರೆ. 4 ಅಂಗಗಳಿದ್ದಾವೆ ಇದಕ್ಕೆ. ಈ 4 ಅಂಗಗಳನ್ನು ಒಳಗೊಂಡು ಒಂದು ಪ್ರಕಾಶಕರ ಸಂಘ ಭಾಳ ಪ್ರಬಲವಾಗಿ ಬೆಳಿಬೋದು ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಅದಕ್ಕಾಗಿ ಏನೇನು ಕಾರ್ಯಕ್ರಮಗಳನ್ನ ಹಾಕೋಬೇಕು, ಈಗಾಗಲೇ ಇಬ್ಬರು ನಮ್ಮ ಭೂಪತಿಯವರಾಗಲಿ ಅಥವಾ ಇಲ್ಲಿರ್ತಕ್ಕಂಥ ಹೊಸ ಆಡಳಿತ ಮಂಡಳಿ ಏನಿದೆ ಆಯ್ಕೆಯಾಗಿರ್ತಕ್ಕಂಥವ್ರು ಎಲ್ಲರೂ ಕನಸುಗಾರರು, ಅವರೆಲ್ಲರೂ ಲೇಖಕರು ಹೌದು, ಒಂದು ರೀತಿಯೊಳಗೆ ಚಳವಳಿ ಜೊತೆ ಸಂಪರ್ಕ ಇರೋರು ಹೌದು, ಇನ್ನೊಂದು ಜೊತೆ ಪ್ರಭಾವಿಗಳು ಹೌದು, ಮತ್ತು GN Mohan ಅವರಂಥ ಕನಸುಗಾರರು ಎಲ್ಲರೂ ಇಲ್ಲಿ ಇರೋದರಿಂದ ಖಂಡಿತ ಇದಕ್ಕೆ ಒಂದು ಹೊಸ ಆಯಾಮ ಸಿಗ್ತದೆ, ಹೊಸ ರೀತಿಯ ಚಟುವಟಿಕೆಗಳು ಆರಂಭ ಆಗ್ತವೆ ಅಂತಕ್ಕಂಥ ಆಶಯ ನಿರೀಕ್ಷೆ ನಂದಿದೆ. ಇದ್ರ ಜೊತೆಗೇನೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ಬರೀ ಪ್ರಭುತ್ವದ ಜೊತೆ ಮಾತ್ರ ಅಲ್ಲ, ಅದು ಗ್ರಂಥಾಲಯ ಆಗಲಿ, ವಾಚನಾಲಯಗಳಾಗಲಿ, ಅಥವಾ ಹಾಸ್ಟೆಲ್ಗಳಿಗಾಗಲಿ, ಎಲ್ಲೋ ಗ್ರಾಮೀಣ ಗ್ರಂಥಾಲಯಗಳಿಗಾಗಲಿ ಪುಸ್ತಕ ಖರೀದಿ ಅದು ಒಂದು ಕಡೆ ಇರ್ತದೆ, ಅದು ಸರ್ಕಾರ ಮಾಡಲೇಬೇಕು ಅದನ್ನು. ಆದರೆ ಅವ್ರಿಗೆ ಒಂದು ತೆಗ್ಗನ್ನು ರಸ್ತೆ ಮೇಲೆ ತೆಗ್ಗನ್ನು ತೆಗೆದು ಮತ್ತು ತೆಗ್ಗನ್ನು ಮುಚ್ಚೋಕ್ಕೆ, ತೆಗ್ಗು ತೆಗೆಯೋಕ್ಕೂ ದುಡ್ಡು, ತೆಗ್ಗು ಮುಚ್ಚೋಕ್ಕೂ ದುಡ್ಡು, ಅಷ್ಟು ಲಾಭ ಇದ್ರೊಳಗೆ ಸಿಗೋದಿಲ್ಲ. ಇದು ಅಷ್ಟು ಕ್ರಿಯೇಟಿವ್ ಅಂದ್ರೇನು, ಕನ್ಸ್ಟ್ರಕ್ಟಿವ್ ಇದು ಅಲ್ಲ, ಇದು ಏನು ಫೀಲ್ಡು. ಯಾಕಂದರೆ ಇದು ಜ್ಞಾನ ಸಂವಹನ, ಸಾಹಿತ್ಯ ಸಂವಹನ ಈ ಥರದ್ದೆಲ್ಲ ಇರೋದ್ರಿಂದ ಅವ್ರಿಗೆ ಅಷ್ಟು ಲಾಭ ಆಗೋದಿಲ್ಲ. ಆದರೆ ಕರ್ನಾಟಕದಲ್ಲಿರ್ತಕ್ಕ ಇದು ಈ ಸರ್ಕಾರಗಳಿಗೆ ಅವರಿಗೆ ಸಂಖ್ಯಾಬಲದ ಮೇಲೆ ನಂಬಿಕೆ, ಹೆಚ್ಚು ಸಂಖ್ಯೆಯ ಜನ ವಿರೋಧ ಮಾಡ್ತಾರೆ ಅಂದಾಗ ಎಚ್ಚೆತ್ಕೊಳ್ತಾರೆ. ಬರೀ ಪ್ರಕಾಶಕರು 4 ಜನ ಹೋದರೆ ಅವರು ಸುಮ್ಮನೆ ಕೇಳ್ತಾರೆ, ಹ್ಞೂ ಅಂತಾರೆ, ಮತ್ತು ಬ್ಯೂರೋಕ್ರಸಿ ಯಾವುದೋ ಒಂದು ಅಡ್ಡ ಆಗ್ತದೆ. ರಾಜ್ಯದಾದ್ಯಂತ ಸಾವಿರಾರು ಜನ ಪ್ರಕಾಶಕರು ಸೇರಿದ್ದಾರೆ ಅಂತಂದರೆ ಖಂಡಿತ ಸರ್ಕಾರ ಎಚ್ಚೆತ್ಕೊಳ್ತದೆ. ಪುಸ್ತಕ ಪ್ರಾಧಿಕಾರದಂಥ ಸಂಸ್ಥೆಗಳಿದ್ದಾವೆ. ಸೊ ಇಂಥ ಎಲ್ಲರೂ ಸೇರಿ ಪುಸ್ತಕವನ್ನು ಬರೀತಕ್ಕಂಥ, ಪುಸ್ತಕವನ್ನು ಉಳಿಸ್ತಕ್ಕಂಥ, ಪುಸ್ತಕವನ್ನು ಬೆಳೆಸ್ತಕ್ಕಂಥ, ಆ ಮೂಲಕ ಅದು ಬರೀ ಪುಸ್ತಕದ ವ್ಯಾಪಾರ ಅಲ್ಲ, ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸ ಮಾಡ್ತದೆ. ಇನ್ನೊಂದು, ಈ ಕರ್ನಾಟಕ ಪ್ರಕಾಶಕರ ಸಂಘ ಪ್ರಬಲ ಆಗಕ್ಕೆ ಇನ್ನೊಂದು ಭಾಳ ದೊಡ್ಡ ಇವತ್ತು ಕಾಲದ ಅವಶ್ಯಕತೆ ಇದೆ. ಕಾಲದ ಅವಶ್ಯಕತೆ ಏನು ಅಂತಂದರೆ, ಡೆಮಾಕ್ರಸಿ ನಾಶ ಆಗ್ತಾ ಇದೆ, ಸಹಿಷ್ಣುತೆ ನಾಶ ಆಗ್ತಾ ಇದೆ. ಯಾವುದೋ ಒಂದು ಪ್ರಕಾಶನದವರು ಯಾವುದೋ ಒಂದು ಪುಸ್ತಕ ತಂದಾಗ ಅದು ಪ್ರಭುತ್ವಕ್ಕೆ ಲೈಕ್ ಆಗದೇ ಇದ್ದರೆ, ಬಹುಶಃ ಬಹುತೇಕ ಪುಸ್ತಕಗಳು ಪ್ರಭುತ್ವವನ್ನು ಯಾವ ಪ್ರಭುತ್ವವನ್ನು ವಿಮರ್ಶೆ ಮಾಡ್ತಾವೋ, ಟೀಕೆ ಮಾಡ್ತಾವೋ, ವೈಚಾರಿಕ ಸಾಹಿತ್ಯ ಆಗಲಿ ಅಥವಾ ನಮ್ಮ ಸೃಜನಶೀಲ ಸಾಹಿತ್ಯ ಆಗಲಿ, ಇದು ಯಾವುದೂ ಸಹಿತ ಇಷ್ಟು ದಿನ ನಮ್ಮಲ್ಲಿ ಎಲ್ಲೋ ಒಂದು 2-3 ಬ್ಯಾನ್ ಆಗಬೇಕು, ಅದು ಇದು ಪ್ರತಿಭಟನೆ ಅಂತ ಬಿಟ್ಟರೆ ದೊಡ್ಡ ಪ್ರಮಾಣದಾಗ ಎಲ್ಲೂ ಪ್ರತಿರೋಧ ಬಂದಿಲ್ಲ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಇದೇ ಸಹಿಷ್ಣುತೆ ಇರ್ತದೆ ಅಂತ ನಮಗೆ ಹೇಳೋಕ್ಕಾಗೋದಿಲ್ಲ. ಸೊ ಈಗಾಗಲೇ ನೋಡಿ, ಒಂದು 1905ರಲ್ಲಿ ನಮ್ಮ ಕನ್ನಡ ಕಾದಂಬರಿಯ ಮೊದಲನೇ ಕಾದಂಬರಿಗಳಾಗಿರ್ತಕ್ಕಂಥ ಬಾಬುರಾವ್ ಬೋಳಾರು ಅವರು ಇಂದಿರಾಬಾಯಿ ಅಂತ ಒಂದು ಇಲ್ಲ, ಇಂದಿರಾ ಅಂತ ಒಂದು ಕಾದಂಬರಿ ತೊಗೊಂಬಂದರು. ಮೊದಲನೇ ಕಾದಂಬರಿ ಬೊಳಾರ್ ಬಾಬುರಾಯ್ ಅದು. ಹಾಂ, ಗುಲ್ವಾಡಿ ಅವ್ರದ್ದು ಇದು, ಬುಳುವಾರ್ ಬಾಬುರಾವ್ ಅವ್ರದ್ದು ಇನ್ನೊಂದು ಕಾದಂಬರಿ ವಾಗ್ದೇವಿ ಕಾದಂಬರಿ. ಅದರೊಳಗೆ ಮಠಾಧಿಪತಿಗಳು ಮಠಗಳಲ್ಲಿ ನಡೀತಕ್ಕಂಥ ಅವ್ಯವಹಾರ, ಅತ್ಯಾಚಾರಗಳು ಹೇಗೆ ನಡೀತಾವೆ ಅಂತ ಅನ್ನೋದನ್ನು ಅವತ್ತೇ ಎಕ್ಸ್ಪೋಸ್ ಮಾಡಿದರು. ಅವತ್ತು ಜಾತಿ ಇನ್ನೂ ಧರ್ಮಗಳು ಪ್ರಬಲ ಆಗಿದ್ದಂಥ ಕಾಲದಲ್ಲಿ ಮಾಡಿದರು. ಜನ ಅದನ್ನು ಸ್ವೀಕರಿಸಿದರು, ಓದಿದರು, ವಿಮರ್ಶೆ ಮಾಡಿದರು. ಬಸವರಾಜ ಕಟ್ಟಿಮನಿಯವರು ಜರ್ತಾರಿ ಜಗದ್ಗುರು ಬರೆದಾಗ ಒಂದು ಸ್ವಲ್ಪ ಅವ್ರ ಮೇಲೆ ಹಲ್ಲೆಗೆ ಪ್ರಯತ್ನ ಇತ್ತು, ಆದರೆ ಜನ ಸ್ವೀಕಾರ ಅಂದರೆ ಒಂದು ಜಾತಿ ಸಮೂಹ ಆಗಿ, ಕಮ್ಯುನಿಟಿ ಆಗಿ ಅವ್ರ ಮೇಲೆ ತಿರುಗಿ ಬೀಳಲಿಲ್ಲ. ಬಟ್ ಇವತ್ತು ನಮ್ಮ ತಮಿಳುನಾಡಿನ ಮುರುಗನ್ನವ್ರ ಕೇಸನ್ನು ನೋಡಲಿ, ಈ ಥರದ್ದು ನೋಡಿದರೆ ಇವತ್ತು ಆ ಸ್ವಾತಂತ್ರ್ಯ ಲೇಖಕರಿಗೂ ಇಲ್ಲ, ಮತ್ತು ಅಂಥ ಪುಸ್ತಕಗಳನ್ನ ಪ್ರಕಟ ಮಾಡ್ತಕ್ಕಂಥ ಒಂದು ಸ್ವಾತಂತ್ರ್ಯ ಪ್ರಕಾಶಕರಿಗೂ ಉಳಿಲಿಕ್ಕಿಲ್ಲ ಮುಂದಿನ ದಿನದಲ್ಲಿ. ಸೊ ಇಂಥ ಸಂದರ್ಭದಲ್ಲಿ ಪ್ರಕಾಶಕರ ಸಂಘ ಪ್ರಬಲವಾಗಿ ನಿಂತು ಲೇಖಕರಿಗೂ ಮತ್ತು ಆ ಥರದ ಪ್ರಕಾಶಕರಿಗೂ ಎಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂಥ, ಎಲ್ಲರನ್ನೂ ಜೊತೆ ತೊಗೊಂಡು ಹೋಗ್ತಕ್ಕಂಥ ಸೋಶಿಯೋ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳು ಸಹಿತ ಈ ಪ್ರಕಾಶಕರ ಸಂಘ ಅದರ ಜವಾಬ್ದಾರಿಗಳು ಅದರ ಮೇಲೆ ಬರ್ತವೆ. ಸೊ ನವಕರ್ನಾಟಕ ಪ್ರಕಾಶನದಿಂದ ಈ ಕರ್ನಾಟಕ ಪ್ರಕಾಶಕರ ಸಂಘಕ್ಕೆ ಯಾವುದೇ ಸಹಕಾರ ಕೇಳಿದ್ರು ನಾವು ನಿಮ್ಮ ಜೊತೆ ಇದ್ದೀವಿ. ನಮಗೆ ಏನೇ ಜವಾಬ್ದಾರಿ ಕೊಟ್ಟರು ನಾವು ಮಾಡ್ತೀವಿ. ಯಾಕಂದರೆ ನಮ್ಮ ನವಕರ್ನಾಟಕ ಪ್ರಕಾಶನದ you Premchand ಅವರು ಸಂಸ್ಥೆಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಇರ್ತಕ್ಕಂಥ ಎಲ್ಲರೂ ಸಹಿತ ನವಕರ್ನಾಟಕದ ಧ್ಯೇಯ ಇದೆ ಅಲ್ಲ, ಪುಸ್ತಕಗಳ ಮೂಲಕ ಮಾನವ ಕುಲದ ಸೇವೆ ಅಂತ. ನಾವು 65 ವರ್ಷದ ಹಿಂದೆ ಮನುಕುಲದ ಸೇವೆ ಅಂತಂದಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನುಕುಲ ಅನ್ನೋದು ಸ್ವಲ್ಪ ಅಪಾಯಕಾರಿಯಾಗಿದೆ. ಅದಕ್ಕೆ ಅದನ್ನು ಮಾನವ ಕುಲ ಅಂತ ಬದಲಾವಣೆ ಮಾಡಿಕೊಂಡು ಮಾನವ ಕುಲದ ಸೇವೆ ಬಹುಶಃ ಈ ಈ ಈ ಈಗೇನು ಆಯ್ಕೆಯಾಗಿದ್ದೀರಿ ಎಲ್ಲ ಪ್ರಕಾಶಕರು, ನೀವೆಲ್ಲರೂ ಪುಸ್ತಕಗಳ ಮೂಲಕ ಮಾನವ ಕುಲದ ಸೇವೆಯನ್ನು ಮಾಡ್ತಕ್ಕಂಥ ವೈಚಾರಿಕ, ವೈಜ್ಞಾನಿಕ, ಜನಪರ, ಪ್ರಗತಿಪರ ಈ ಥರದ ಚಿಂತನೆಗಳನ್ನ ಇಟ್ಕೊಂಡ್ರೆ ಆಗಿರೋದ್ರಿಂದ ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೇವೆ. ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.